ಹಳ್ಳಿ ಜನರು ಆಡುಭಾಷೆಯಲ್ಲಿ ಮುಂಗುರು ಬಳ್ಳಿ ಅಂತ ಕರೆಯುವ ಇದು ಮುಂಗಾರು ಮಳೆಗೆ ಯಥೇಚ್ಛವಾಗಿ ಚಿಕ್ತು ಬೆಳೆಯೋದ್ರಿಂದ ಮುಂಗಾರು ಬಳ್ಳಿ ಅನ್ನುವ ಹೆಸರು ಕೂಡ ಬಂದಿರಬಹುದು. ಅಡವಿ ಅರಣ್ಯದಲ್ಲಿ ಕಾರೆ ಬಾರೆಯಂಥ ಮುಳ್ಳಿನ ಗಿಡಕ್ಕೆ ಮರಕ್ಕೆ ಅಂಟಿಕೊಂಡು ಬೆಳೆಯುವ ಈ ಮುಂಗುರು ಬಳ್ಳಿ ಪರಾವಲಂಬಿ ಸಸ್ಯ. ಅದೆಂಥ ಬರಗಾಲ ಬಂದರೂ ಒಣಗದೆ ಮರಕ್ಕಂಟಿಕೊಂಡೇ ಇರುವ ಈ ಮುಂಗುರು ಬಳ್ಳಿ ಮುಂಗಾರು ಮಳೆ ಹೊತ್ತಿಗೆ ಯಥೇಚ್ಛವಾಗಿ ಚಿಕ್ತು ಆಕರ್ಷಕವಾಗಿ ಕಾಣ್ತದೆ. ಇದು ಆಕರ್ಷಕವಾಗಿ ಕಾಣ್ತದೆ ಅನ್ನೋ ಕಾರಣಕ್ಕೇ ನಗರದ ಜನ ಇತ್ತೀಚೆಗೆ ಯಥೇಚ್ಛವಾಗಿ ಇದನ್ನು ಅಲಂಕಾರಿಕ ಸಸ್ಯವಾಗಿ ಕೂಡ ಮನೆ ಮುಂದೆ ಬೆಳೀತಿದ್ದಾರೆ. ಹೌದು, ಬೆರಳುದ್ದದ ಗೆಣ್ಣು ಗೆಣ್ಣು ಅಂಟಿಕೊಂಡಿರುವ ಈ ಬಳ್ಳಿ ನೋಡಲು ಬಹಳ ಚಂದ. ಈ ಚಂದದ ಬಳ್ಳಿ ಏನಾದರೂ ನಮ್ಮ ಮೈ ಚರ್ಮಕ್ಕೆ ಹೆಚ್ಚಾಗಿ ಸ್ಪರ್ಶಿಸಿದರೆ ಸಣ್ಣಗೆ ನವೆ, ತೀಟೆ, ಕೆರೆತ ಉಂಟಾಗ್ತದೆ. ಇಂಥ ತೀಟೆ ಸಸ್ಯದಲ್ಲಿ ಸಾರು ಮಾಡಿ ಊಟ ಮಾಡ್ತಾರೆ ಅಂತ ನೀವು ಕೇಳ್ಬೋದು, ಅನುಮಾನವೇ ಬೇಡ. ಹಳ್ಳಿ ಜನರು ಬಹುಕಾಲದಿಂದ ಮುಂಗಾರಿಗೊಮ್ಮೆ ಮುಂಗುರು ಬಳ್ಳಿ ಸಾರು ಊಟ ಮಾಡು ಅನ್ನೋದನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಹೌದೌದು, ಇದನ್ನು ಮುಂಗಾರಿನಲ್ಲಿ ಮಾತ್ರವೇ ಆಹಾರವಾಗಿ ಬಳಸಬೇಕು. ಯಾಕಂದರೆ ಎಲ್ಲ ಕಾಲದಲ್ಲೂ ಇದು ಮರಕ್ಕೆ ಅಂಟಿಕೊಂಡಿರ್ತದಾದರೂ ಅದರಲ್ಲಿ ಎಳೆಯ ಚಿಗುರು, ಎಳೆಯ ಗೆಣ್ಣು, ಎಲೆ ಇರೋದಿಲ್ಲ. ಸಾಮಾನ್ಯವಾಗಿ ಬೇರೆ ಕಾಲದಲ್ಲಿ ನೋಡಿದಾಗ ಭಾಳ ಬಾಡಿದಂತಿರುವ ಈ ಮುಂಗುರು ಬಳ್ಳಿ ಮುಂಗಾರು ಮಳೆ ಬಿದ್ದ ಕೂಡಲೇ ಎಳೆಯ ಚಿಗುರು, ಎಳೆಯ ಎಲೆ, ಎಳೆಯ ಗೆಣ್ಣಿಟ್ಕೊಂಡು ಸಮೃದ್ಧವಾಗಿ ಕಾಣ್ತದೆ. ಆ ಎಳೆಯ ಚಿಗುರು, ಎಳೆಯ ಗೆಣ್ಣು, ಎಲೆಯನ್ನು ಚಿವುಟಿಕೊಂಡು ಬರುವಂತಹ ಗ್ರಾಮೀಣ ಮಹಿಳೆಯರು ಅದರಿಂದ ರುಚಿಕರವಾದಂತಹ ಚಟ್ನಿ, ಸಾರು, ಪಲ್ಯ, ಬಜ್ಜಿ ಕೂಡ ಮಾಡ್ತಾರೆ. ಈ ವಿಡಿಯೋ ನೋಡುತ್ತಿರುವ ನಿಮ್ಮಲ್ಲಿ ಯಾರಾದರೂ ಈಗಾಗಲೇ ಈ ಮುಂಗುರು ಬಳ್ಳಿಯ ಚಟ್ನಿ, ಸಾರು, ಪಲ್ಯ ಇತ್ಯಾದಿ ತಿಂದಿದ್ದ ಅನುಭವ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ತಿಂದಿಲ್ಲ ಅಂದರೂ ಕೂಡ ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದರೆ ದಯವಿಟ್ಟು ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈ ಸಸ್ಯದ ಪರಿಚಯವೇ ಇಲ್ಲದ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಿದ್ರೆ ಈ ವಿಡಿಯೋ ನೋಡಿದ ಕೂಡಲೇ ಏಕಾಏಕಿ ಇದರಿಂದ ಸಾರು, ಚಟ್ನಿ, ಪಲ್ಯ ಇತ್ಯಾದಿ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಈಗಾಗಲೇ ನಾನು ಮೊದಲೇ ತಿಳಿಸಿದಂತೆ ಇದು ನವೆ ತೀಟೆ ಇರುವಂತಹ ಸಸ್ಯ. ಇದರಿಂದ ಸಾರು ತಯಾರಿಸುವ ಮುನ್ನ ಈ ಮುಂಗುರು ಬಳ್ಳಿ ಚಿಗುರು ಗೆಣ್ಣುಗಳನ್ನು ಮೊದಲು ನೀರಿನಲ್ಲಿ ಬೇಯಿಸಿ ಆ ನೀರನ್ನು ಹೊರಚಲ್ಲಬೇಕು. ಹೀಗೆ ಮಾಡೋದ್ರಿಂದ ಅದರ ನವೆ ತೀಟೆ ಗುಣ ಹೊರಟು ಹೋಗ್ತದೆ. ಇಷ್ಟಾಗಿಯೂ ಇದರ ಸಾರಿನಲ್ಲಿ ಊಟ ಮಾಡುವಾಗ ಗಂಟ್ಲಲ್ಲಿ ಕೊಂಚ ನಸನಸ ಅನ್ನೋದು ಸಹಜ. ಆದರೂ ಅದೇನು ರುಚಿರಿ, ಜೊತೆಗೆ ಆರೋಗ್ಯವರ್ಧಕ, ಅನೇಕ ಕಾಯಿಲೆಗಳಿಗೆ ರಾಮಬಾಣ. ನಮ್ಮ ಪೂರ್ವಿಕರು ಅಡುಗೆಗೆ ಬಳಸುತ್ತಿದ್ದ ಅದೆಷ್ಟೋ ಕಾಡು ಸೊಪ್ಪುಗಳು ಅನೇಕ ಕಾಯಿಲೆಗಳಿಗೆ ಮದ್ದುಗಳಾಗಿವೆ. ಆ ಪೈಕಿ ಈ ಮುಂಗುರು ಬಳ್ಳಿ ಅಥವಾ ಮುಂಗಾರು ಬಳ್ಳಿ ಕೂಡ ಬಹಳ ಪ್ರಮುಖವಾದಂತಹ ಸಸ್ಯ ಆಗಿದೆ. ಇದು ಯಾಕೆ ಪ್ರಮುಖವಾದಂತಹ ಔಷಧೀಯ ಸಸ್ಯ ಆಗಿದೆ ಅಂದರೆ ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಮ್ಮು, ಪೊಟ್ಯಾಷಿಯಮ್ಮು, ಕಬ್ಬಿಣ, ಕೊಬ್ಬು ಕರಗಿಸುವ ಅಂಶಗಳು ಭಾಳ ಇದ್ದಾವೆ. ಅದರಿಂದ ಇದನ್ನು ಇಂಗ್ಲೀಷ್ನಲ್ಲಿ Bone Setter Plant ಅಂತ ಕೂಡ ಕರೀತಾರೆ.
ಈ ಸಸ್ಯದಲ್ಲಿರುವ ಔಷಧೀಯ ಗುಣಗಳು ಆಹಾರದ ಮೂಲಕ ನಮ್ಮ ದೇಹವನ್ನು ಸೇರೋದ್ರಿಂದ ನಮ್ಮ ದೇಹದ ಅಸ್ಥಿಪಂಜರವೇ ಆಗಿರುವಂತಹ ಮೂಳೆಗಳನ್ನು ಸದೃಢಗೊಳಿಸ್ತದೆ. ನೀವೆಲ್ಲ ಕೇಳೇ ಇದ್ದೀರಲ್ಲ, ಈ ದೇಹ ಮೂಳೆ ಮಾಂಸದ ಹೊದಿಕೆ. ಆದ್ದರಿಂದ ಈ ದೇಹ ಸದೃಢವಾಗಿರಬೇಕು ಅಂದರೆ ಮೂಳೆಯೇ ಪ್ರಧಾನವಾಗಿ ಅವು ಸಮೃದ್ಧವಾಗಿರಬೇಕಾಗ್ತದೆ. ಹಾಗೆ ನಮ್ಮ ದೇಹದಲ್ಲಿ ಬಹಳ ಮುಖ್ಯವಾಗಿ ಆಗಬೇಕಾಗಿರುವಂಥದ್ದು ಜೀರ್ಣಶಕ್ತಿ. ಈ ಮುಂಗುರು ಬಳ್ಳಿಯನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ನಮ್ಮ ಜೀರ್ಣಶಕ್ತಿ ಹೆಚ್ಚಾಗ್ತದೆ, ಹಸಿವು ಕೂಡ ಹೆಚ್ಚಾಗ್ತದೆ. ಹೀಗೆ ಹೇಳ್ತಾ ಹೋದರೆ ಈ ಮುಂಗುರು ಬಳ್ಳಿಯಲ್ಲಿರುವ ಔಷಧಿಯ ಗುಣ ಒಂದ ಎರಡ ಹತ್ತಾರಿವೆ. ಆದರೆ ಈ ವಿಡಿಯೋದಲ್ಲಿ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಇದರಲ್ಲಿ ಇರುವಂತಹ ಎಲ್ಲ ಔಷಧಿಯ ಗುಣಗಳನ್ನು ಮತ್ತೊಂದು ವಿಡಿಯೋ ಮಾಡಿ ಹೇಳ್ತೇನೆ. ಇಲ್ಲಿವರೆಗೆ ಈ ವಿಡಿಯೋವನ್ನು ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇನೆ.